ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಉಚಿತ gruhalakshmi ಯೋಜನೆಯ ಆರನೇ ಕಂತಿನ ಹಣ ಬರಬೇಕು ಅಂದ್ರೆ ಎನ್ ಪಿ ಸಿ ಐ ಕಡ್ಡಾಯ ಅಂತ ಹೇಳ್ತಾ ಇದ್ದಾರೆ. ಸೊ ಅಂದ್ರೆ ಈ ಲಿಂಕ್ ಅನ್ನ ನೀವು ಮಾಡಿಸಿದ್ರೆ ಮಾತ್ರ ಉಚಿತ ಎರಡು ಸಾವಿರ ಹಣ ಬರತ್ತೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಸೊ ಈ ಎನ್ ಪಿ ಸಿ ಐ ಅಂದ್ರೆ ಏನು, ಎಲ್ಲಿ ಹೋಗಿ ಮಾಡಿಸ್ಬೇಕು, ಹಾಗೇನೆ ಎಲ್ಲರೂ ಕೂಡ ಈ N P C I link ಅನ್ನ ಮಾಡಿಸ್ಲೇಬೇಕಾ? ತುಂಬಾ ಜನಕ್ಕೆ ತುಂಬಾನೇ ಗೊಂದಲ ಇದೆ. ನಮ್ಗೆ gruhalakshmi ಯೋಜನೆಯ ಉಚಿತ ಎರಡು ಸಾವಿರ ಹಣ ಬರ್ತಾ ಇದೆ, ಆದ್ರೂ ಕೂಡ ನಾವು N P C I link ಅನ್ನ ಮಾಡಿಸ್ಬೇಕಾ? ಈ N P C I link ಅಂದ್ರೆ ಏನು, ಹಾಗೇನೆ ಇ ಕೆ ವೈ ಸಿ ಅಂದ್ರೂ ಒಂದೇನಾ, ಎನ್ ಪಿ ಸಿ ಐ ಅಂದ್ರೂ ಒಂದೇನಾ ಅಂತ ಹೇಳಿ ಕೇಳ್ತಾ ಇದ್ದೀರಾ. ಇನ್ನು ಕೆಲವೊಂದಿಷ್ಟು ಜನರಿಗೆ ಇದನ್ನ ಎಲ್ಲಿ ಹೋಗಿ ಮಾಡಿಸ್ಬೇಕು, ಬ್ಯಾಂಗ್ಳೂರ್ನಲ್ಲಿ ಹೋಗಿ ಮಾಡಿಸ್ಬೇಕಾ ಅಥವಾ ಗ್ರಾಮದಲ್ಲಿ ಹೋಗಿ ಮಾಡಿಸ್ಬೇಕಾ, ಇದಕ್ಕೆ ಏನೇನ್ ದಾಖಲಾತಿಗಳನ್ನ ತೆಗೆದುಕೊಂಡು ಹೋಗ್ಬೇಕು ಅಂತ ಕೂಡ ತುಂಬಾ ಜನಕ್ಕೆ ಡೌಟ್ ಇದೆ ಸ್ನೇಹಿತರೆ. ಇಲ್ಲಿ ನೀವು ಎನ್ ಪಿ ಸಿ ಐ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಬ್ರು ಕೂಡ ಬ್ಯಾಂಕಿಗೆ ಹೋಗಿ ಲಿಂಕ್ ಅನ್ನ ಮಾಡ್ಸಕ್ಕೆ ಹೋಗ್ಬೇಡಿ. ಇದನ್ನ ಬ್ಯಾಂಕ್ ಅಲ್ಲಿ ಮಾಡಿಸುವಂತಹ ಲಿಂಕು. ನೀವು ಎಲ್ಲರೂ ಕೂಡ gruhalakshmi ಯೋಜನೆ ಹಣ ಬರ್ತಾ ಇದ್ದವರು ಕೂಡ ಹೋಗಿ ಬ್ಯಾಂಕಿಗೆ ಕ್ಯೂ ಅಲ್ಲಿ ನಿಂತು N P C I link ಆಗಿದ್ಯಾ ನಮ್ದು, ನಾವು N P C I link ನ ಮಾಡಿಸ್ಬೇಕು, ಲಿಂಕ್ ಮಾಡ್ಕೊಡಿ ಅಂತ ಕೇಳಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೂ ನೋಡಿ, ಯಾರ್ಯಾರು ಮಾಡಿಸ್ಬೇಕು ಯಾರ್ಯಾರು ಮಾಡಿಸ್ಬಾರ್ದು ಅಂತ. ನೀವು ಮತ್ತೆ ಹೋಗಿ ಮತ್ತೊಂದ್ಸರಿ ಹೋಗಿ N P C I link ಅನ್ನ ಮಾಡ್ಸಕ್ ಹೋದ್ರೆ ಸೊ ನಿಮ್ಗೆ ಕನ್ಫ್ಯೂಷನ್ ಆಗುತ್ತೆ. ಜೊತೆಗೆ gruhalakshmi ಯೋಜನೆ ಹಣ ಬರ್ತಾ ಇದೆ ಕರೆಕ್ಟ್ ಆಗಿ, ಕೊನೆಗೆ ಗೊಂದಲಗಳಾಗಿ gruhalakshmi ಯೋಜನೆ ಹಣವೂ ಬರ್ದೇ ಇರೋ ರೀತಿಯಲ್ಲಿ ಮಾಡ್ಕೊಳಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಏನೇನ್ ದಾಖಲಾತಿ ತಗೊಂಡು ಹೋಗ್ಬೇಕು, ಯಾರ್ಯಾರು ಮಾಡಿಸ್ಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ನೋಡಿ, ಯಾಕಂದ್ರೆ ನಿಮ್ಗೆ ಅರ್ಧಂಬರ್ಧ ವಿಡಿಯೋನ ನೋಡಿದ್ರೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿ ಗೊತ್ತಾಗೋದಿಲ್ಲ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೇನೆ ಈ N P C I link ಅಂದ್ರೇನೆ ಬೇರೆ, ಹಾಗೇನೆ E K Y C link ಅಂದ್ರೇನೆ ಬೇರೆ, ಇವೆರಡು ಬೇರೆ ಬೇರೆ ಲಿಂಕು, ಎರಡು ಒಂದೇ ಅಂತ ಹೇಳಿ ಗೊಂದಲದಲ್ಲೂ ಕೂಡ ಇರಬೇಡಿ ಸ್ನೇಹಿತರೆ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ದಯವಿಟ್ಟು ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ, ಯಾಕಂದ್ರೆ ಪ್ರತಿಯೊಬ್ಬರು ಕೂಡ gruhalakshmi ಯೋಜನೆಗೆ ಅರ್ಜಿಯನ್ನ ಹಾಕಿದ್ದಾರೆ. ಈ N P C I link ಅನ್ನೋದು ಹೊಸದಾಗಿ ಕೆಲವರಿಗೆ ಕೇಳ್ತಾ ಇರುವಂತಹ ಶಬ್ದ ಆಗಿರ್ಬೋದು. ಈ ಗೊತ್ತಿಲ್ಲದೆ ಇರೋರು ಏನ್ ಮಾಡ್ತಾರೆ ಅಂದ್ರೆ ಬ್ಯಾಂಕಿಗೆ ಹೋಗ್ಬಿಟ್ಟು ಕ್ಯೂ ಅಲ್ಲಿ ನಿಂತ್ಕೊಂಡು N P C I link ಮಾಡಿಸಿ ಅಂತ ಹೇಳಿ ಕ್ಯೂ ಅಲ್ಲಿ ನಿಂತ್ಕೊಂಡವರು ತುಂಬಾ ಜನ ಇದ್ದಾರೆ. ಅದಕ್ಕೆ ಅವರಿಗೆ ತಲುಪುವ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, gruhalakshmi ಯೋಜನೆ ಈಗಾಗಲೇ ನೀವು ನೋಡ್ಬೋದು, ಐದು ಕಂತುಗಳ ಹಣವನ್ನ ಸಾಕಷ್ಟು ಜನ ಮಹಿಳೆಯರು ಪಡ್ಕೊಂಡಿದ್ದೀರಾ. ಈ ಪಡ್ಕೊಂಡದ್ರಲ್ಲಿ ಸರ್ಕಾರದ ಕಡೆಯಿಂದ ಈಗಾಗಲೇ ನಿಮ್ಗೆ ಹತ್ತು ಸಾವಿರ ಹಣವನ್ನ ನೀವು ಪಡ್ಕೊಂಡಿದ್ದೀರಾ ಅಂತಾನೆ ಹೇಳ್ಬೋದು. ಇದರಿಂದ ತುಂಬಾ ಜನಕ್ಕೆ ಉಪಯೋಗ ಆಗಿದೆ ಅಲ್ವಾ. ಈ N P C I link ಅನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಪಷ್ಟನೆ ಕೊಟ್ಟಿರುವಂತದ್ದು. So N P C I link ಅನ್ನ ಮಾಡಿಸ್ಲೇಬೇಕು ಅಂತ. ಆದ್ರೆ so N P C I link ಅನ್ನ ಎಲ್ಲರೂ ಕೂಡ ಮಾಡಿಸುವಂತದ್ದಲ್ಲ. ನೀವು gruhalakshmi ಯೋಜನೆಗೆ ಅರ್ಜಿಯನ್ನ ಹಾಕಿ ಹಣ ನಿಮ್ಗೆ ಬರ್ತಾ ಇದೆ ಅಂದ್ರೆ, annabhaagya ಯೋಜನೆ ಹಣ ಹಾಗೇನೆ gruhalakshmi ಯೋಜನೆ ಹಣ ನಿಮ್ಮ ಖಾತೆಗೆ ಬರ್ತಾ ಇದೆ ಅಂದ್ರೆ ನಿಮ್ಮ ಖಾತೆಗೆ N P C I link ಆಗಿದೆ ಅಂತಾನೆ ಅರ್ಥ.
ನಿಮಗೆ gruhalakshmi ಯೋಜನೆ ಹಣವೂ ಬರ್ತಾ ಇಲ್ಲ ಅಥವಾ annabhaagya ಯೋಜನೆಯ ಹಣವೂ ನಮಗೆ ಒಂದು ಕಂತಿಂದು ಹಣ ಕ್ರೆಡಿಟ್ ಆಗಿಲ್ಲ ಅಂದ್ರೆ ನಿಮ್ಗೆ N P C I link ಅಗತ್ಯವಿದೆ ಅಂತವರು ಮಾತ್ರ ಹೋಗ್ಬಿಟ್ಟು ನೀವು ಬ್ಯಾಂಕ್ಗೆ ಹೋಗಿ ಇದನ್ನ ಮಾಡಿಸ್ಬೇಕಾಗತ್ತೆ. ಯಾವುದೇ ರೀತಿ ಬ್ಯಾಂಗ್ಳೂರ್ ಒನ್ ಆಗ್ಲಿ, ಕರ್ನಾಟಕ ಒನ್ ಆಗ್ಲಿ ಅಥವಾ ಬಾಪೂಜಿ ಸೆಂಟರ್ ಕೇಂದ್ರಗಳಾಗ್ಲಿ, ಗ್ರಾಮನಲ್ಲಿ ಹೋಗಿ ಮಾಡಿಸುವಂತದ್ದಲ್ಲ. ಇದನ್ನ ನಿಮ್ಮ ಹತ್ತಿರದಲ್ಲಿರುವ ಅಂತ ನೀವು ಯಾವ ಖಾತೆಯಲ್ಲಿ ಅಂದ್ರೆ ಅಕೌಂಟ್ ನ ಮಾಡಿಸ್ಕೊಂಡಿದ್ದೀರಲ್ವಾ, ನಿಮ್ಮ ಹತ್ತಿರದಲ್ಲಿರುವಂತಹ ಬ್ಯಾಂಕ್ ಅಲ್ಲಿ ಅಕೌಂಟ್ ಮಾಡಿಸಿದೀರಾ, ಅಲ್ಲಿ ಹೋಗಿ ಮಾಡಿಸುವಂತದ್ದು. ಪ್ರತಿಯೊಬ್ರು ಅಲ್ಲ, ಇಲ್ಲಿ ನಾನು ನಿಮ್ಗೆ ಇನ್ನೊಮ್ಮೆ ತಿಳಿಸ್ಕೊಡ್ತಾ ಇದ್ದೀನಿ, ಯಾರಿಗೆ gruhalakshmi ಯೋಜನೆಯ ಒಂದು ಕಂತಿನ ಹಣ ಬಂದಿಲ್ಲ, ನಮ್ಗೆ annabhaagya ಯೋಜನೆಯು ಹಣ ಬಂದಿಲ್ಲ, gruhalakshmi ಯೋಜನೆಯು ಹಣ ಬಂದಿಲ್ಲ ಅನ್ನೋರು ಮಾತ್ರ ಹೋಗಿ ಈ N P C I link ಅನ್ನ ಮಾಡಿಸ್ಕೋಬೇಕು. ಯಾಕಂದ್ರೆ ಸಾಕಷ್ಟು ಜನರಿಗೆ ಇನ್ನು gruhalakshmi ಯೋಜನೆ ಹಣ ಕ್ರೆಡಿಟ್ ಆಗಿಲ್ಲ ಅನ್ನೋ ಒಂದು ಉದಾಹರಣೆಗಾಗೋಸ್ಕರ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಈ N P C I link ಮಾಡಿಸ್ಕೊಳ್ಳಿ, ನಿಮ್ಗೆ gruhalakshmi ಯೋಜನೆ ಹಣ ಕ್ರೆಡಿಟ್ ಆಗುತ್ತೆ ಅಂತ ಹೇಳೋರು. ಈಗ ಆಲ್ರೆಡಿ ನಮಗೆ ಒಂದು ಎರಡು ಕಂತಿನ gruhalakshmi ಯೋಜನೆ ಹಣ ಬಂದಿದೆ, ಇನ್ನು ಮೂರು ನಾಲ್ಕು ಐದನೇ ಕಂತಿನ ಹಣ ಬಂದಿಲ್ಲ ಅನ್ನೋರು ನೀವು ಮಾಡ್ಸಕ್ ಹೋಗ್ಬೇಡಿ. ಯಾಕಂದ್ರೆ ನಿಮ್ಗೆ N P C I link bank ಕಡೆಯಿಂದನೇ ಮಾಡಿರ್ತಾರೆ ಅವರು. ನಮ್ಗೆ ಈಗ ಆಲ್ರೆಡಿ ನಾವು ಅಕೌಂಟ್ ಮಾಡ್ಸಕ್ ಹೋದಾಗ್ಲೇ N P C I link ಅನ್ನು ಕೂಡ ಮಾಡಿಸಿರ್ತಾರೆ. ಇಲ್ಲಿ N P C I link ಅಂದ್ರೆ ಏನು ಅಂತ ನೀವು ನೋಡೋದಾದ್ರೆ, ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಇರುತ್ತಲ್ಲ, ಫ್ರಂಟ್ ಜೆರಾಕ್ಸ್ ಮತ್ತೆ ನಿಮ್ಮ ಆಧಾರ್ ಕಾರ್ಡ್ ನ ಜೆರಾಕ್ಸ್ ನ ತಗೊಂಡೋಗಿ ಕೊಟ್ರೆ ಇದನ್ನ ಬ್ಯಾಂಕ್ ಕಡೆಯಿಂದಾನೆ ಅವರೇ ಲಿಂಕ್ ಮಾಡ್ತಾರೆ. ವಿತ್ ಇನ್ ಟೂ ಸೆಕೆಂಡ್ ಅಲ್ಲೇ ಲಿಂಕ್ ಮಾಡ್ತಾರೆ. ಲಿಂಕ್ ಹೇಗಾಗಿದೆ ಅಂತ ಗೊತ್ತಾಗೋದಂದ್ರೆ ನಿಮ್ಗೆ ಲಿಂಕ್ ಮಾಡಿಸಿದ ತಕ್ಷಣನೇ ನಿಮ್ಗೆ ವಿತ್ ಇನ್ ಒಂದ್ ಸೆಕೆಂಡ್ ಅಲ್ಲೇ ಒಂದು ನೋಟಿಫಿಕೇಶನ್ ಎಸ್ ಎಂ ಎಸ್ ಬರುತ್ತೆ, ಆಗಿದೆ N P C I link ಆಗಿದೆ ಅಂತ ಮೆಸೇಜ್ ಬರುತ್ತೆ. ಇಲ್ಲಿ ನೀವು ಯಾರಿಗೆ gruhalakshmi ಯೋಜನೆ ಹಣ ಬರ್ತಾ ಇದೆ ಅನ್ನೋರು ಯಾರೂ ಕೂಡ ಹೋಗಿ N P C I link ಮಾಡಿಸಿ ಅಂತ ಹೇಳಿ ವೆಯ್ಟ್ ಮಾಡಕ್ ಹೋಗಬೇಡಿ. ಹಾಗೇನೆ ಆರನೇ ಕಂತಿನ ಹಣ ಬರ್ಬೇಕಂದ್ರೆ ಎನ್ ಪಿ ಸಿ ಐ ಮಾಡಿಸ್ಬೇಕಾ ನಾವು ಅಂತ ಕೇಳೋರು ತುಂಬಾ ಜನ ಇದ್ದೀರಾ. ಸೊ ದಯವಿಟ್ಟು ಮಾಡ್ಸಕ್ ಹೋಗ್ಬೇಡಿ. ನಿಮ್ಗೆ N P C I link ಆಗಿರೋದಕ್ಕೆ ನಿಮ್ಗೆ ಈಗ ಆಲ್ರೆಡಿ gruhalakshmi ಯೋಜನೆಯ ಹಣವನ್ನ ನೀವು ಪಡ್ಕೊಂಡಿದ್ದೀರಾ ಅಂತ. ನಿಮ್ gruhalakshmi ಯೋಜನೆ ಹಣ ಒಂದೂ ಕಂತಿಂದು ಬಂದಿಲ್ಲ ಅಂದ್ರೆ ನಿಮ್ಗೆ ಎನ್ ಪಿ ಸಿ ಲಿಂಕ್ ಆಗಿಲ್ಲ ಅಂತ ಅರ್ಥ. ಸೊ ಈಗ gruhalakshmi ಯೋಜನೆ ಹಣ ಬರ್ತಾ ಇರೋರಿಗೆ ಡೌಟ್ ಕ್ಲಿಯರ್ ಆಯ್ತು ಅನ್ಕೊಂತೀನಿ. ನೀವು ಯಾವುದೇ ಕಾರಣಕ್ಕೂ ಹೋಗಿ ಬ್ಯಾಂಕ್ಗಳಿಗೆ N P C I link ನ ಮಾಡಿಸ್ಕೊಡಿ ಅಂತ ಹೋಗ್ಲೇಬೇಡಿ. ಇಲ್ಲಿ gruhalakshmi ಯೋಜನೆಯ ಹಣ ಒಂದೂ ಕಂತಿಂದು ಬಂದಿರಲ್ಲ ನೋಡಿ, ಅವ್ರು ಮಾತ್ರ ಬ್ಯಾಂಕಿಗೆ ಹೋಗಿ N P C I link ಅನ್ನ ಮಾಡಿಸ್ಕೊಡಿ ಅಂತ ಹೇಳಿದ್ರೆ, ಹೋಗುವಾಗ ನಿಮ್ಮ ಆಧಾರ್ ಕಾರ್ಡ್ ಜೆರಾಕ್ಸು ಜೊತೆಗೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಕೊಟ್ಟಿರ್ತಾರಲ್ಲ ಅಕೌಂಟ್ ಮಾಡಿಸಿದಾಗ, ಅಕೌಂಟ್ ಪಾಸ್ಬುಕ್ ಫ್ರಂಟ್ ಪೇಜ್ ಜೆರಾಕ್ಸ್ ನ ತಗೊಂಡು ಹೋದ್ರೆ, ಸೊ ಇಲ್ಲಿ ಜೆರಾಕ್ಸ್ ತಗೊಂಡು ಹೋಗಿಲ್ಲ ಅಂದ್ರೂ ಅಲ್ಲೇ ಜೆರಾಕ್ಸ್ ಮಿಷನ್ ಇರುತ್ತೆ, ಅವರೇ ಜೆರಾಕ್ಸ್ ಮಾಡ್ಕೊಂಡು ಸೊ ಅದನ್ನ ಅಪ್ಲಿಕೇಶನ್ ನ ಹಾಕಿ ಕೊಡ್ತಾರೆ. ಅಪ್ಲಿಕೇಶನ್ ಹೇಗ್ ಹಾಕೋದು, ಅಪ್ಲಿಕೇಶನ್ ಫಾರಂ ಎಲ್ಲಿ ಸಿಗತ್ತೆ ಅನ್ನೋದಾದ್ರೆ ಈ ಅಪ್ಲಿಕೇಶನ್ ಬ್ಯಾಂಕ್ ಅಲ್ಲೇ ಸಿಗತ್ತೆ ಫಾರಂ. ಅಪ್ಲಿಕೇಶನ್ ಫಾರಂ ಅವ್ರ ಹತ್ರನೇ ಇರುತ್ತೆ. ನಿಮ್ಮ ಹೆಸರನ್ನ ಕೇಳ್ಬೋದು, ನಿಮ್ ಕಾಂಟ್ಯಾಕ್ಟ್ ನಂಬರ್ ಕೇಳ್ಬೋದು, ಅಥವಾ ನಿಮ್ಮ ಒಂದು ಫೋಟೋ ಕೇಳ್ಬೋದು.
ಇಷ್ಟೇ ಇರುತ್ತೆ. ಅದರಲ್ಲಿ ಆ ಅಪ್ಲಿಕೇಶನ್ ಫಾರಮ್ನ ನೀವೇ ಫಿಲ್ ಮಾಡಿಕೊಟ್ರೆ ಅವ್ರು ವಿತಿನ್ ಸೆಕೆಂಡ್ಸ್ ಅಲ್ಲಿ ಆನ್ಲೈನ್ಗೆ ಅಪ್ಡೇಟ್ ಮಾಡ್ತಾರೆ. ವಿತಿನ್ ಸೆಕೆಂಡ್ಸ್ ಅಲ್ಲಿ ಅಪ್ಡೇಟ್ ಆದ ತಕ್ಷಣ ನಿಮ್ಗೆ ಇಮಿಡಿಯೇಟ್ಲಿ gruhalakshmi ಯೋಜನೆ ಅರ್ಜಿಯನ್ನು ಹೇಗೆ ಸಲ್ಲಿಸಿದಾಗ ಒಂದು ಎಸ್ ಎಂ ಎಸ್ ಬರ್ತಾ ಇತ್ತಲ್ವಾ, ಹಾಗೆ N P C I link ಆಗಿದೆ ಅಂತ ನಿಮ್ಗೆ ವಿತಿನ್ ಟೂ ಸೆಕೆಂಡ್ ಅಲ್ಲೇ ಎಸ್ ಎಂ ಎಸ್ ಬರುತ್ತೆ ಸ್ನೇಹಿತರೆ. ಇಲ್ಲಿ ಯಾರಿಗೆ gruhalakshmi ಯೋಜನೆ ಹಣ ಬಂದಿರಲ್ಲ ನೋಡಿ, ಅವ್ರು ಮಾತ್ರ N P C I link ಅನ್ನ ಮಾಡಿಸ್ಬೇಕು ಅಂತ ಅರ್ಥ. ಇಲ್ಲಿ ಆಧಾರ್ ಇ ಕೆ ವೈ ಸಿ ಅಂದ್ರೆ ಆಧಾರ್ ಕಾರ್ಡ್ ಲಿಂಕಿಗೆ ಇ ಕೆ ವೈ ಸಿ ಅಂತಾರೆ. ಈಗ ಆಗ್ಲೇ ನೀವು ನೋಡ್ಬೋದು, ಇ ಕೆ ವೈ ಸಿ ಮಾಡಿಸ್ತಾ ಇದ್ದವರು ನೀವು ಇ ಕೆ ವೈ ಸಿ ಮಾಡಿಸಿ ಅಂತ ಮುಂಚೆ ಎಲ್ಲ ಹೇಳಿದ್ರು. ಅವಾಗ ಸಾಕಷ್ಟು ಜನ ಲಿಂಕ್ ಆದವರು ಕೂಡ ಬ್ಯಾಂಕಿಗೆ ಹೋಗಿ ಆಧಾರ್ ಕಾರ್ಡ್ ಲಿಂಕ್ ಮಾಡ್ಸಕ್ಕೋಸ್ಕರ ಕ್ಯೂ ಅಲ್ಲಿ ನಿಂತ್ರಿ. ಆದ್ರೆ ಅವಾಗ ನೋಡಿದ್ರೆ ಇ ಕೆ ವೈ ಸಿ ಆಗಿದೆ ಅಂತ, ಅಂದ್ರೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ ಅಂತ ಬಂತು. ಇಲ್ಲಿ N P C I link ಮಾಡ್ಸಕ್ಕೂ ಹಾಗೆ ಮಾಡ್ಕೋಬೇಡಿ. ನಿಮ್ಗೆ gruhalakshmi ಯೋಜನೆ ಹಣ, annabhaagya ಯೋಜನೆ ಹಣ ಬರ್ತಾ ಇದೆ ಅಂದ್ರೆ N P C I link ಆಗಿದೆ, E K Y C link ಆಗಿದೆ ಅಂತ. ಇಲ್ಲಿ ಯಾರು ಒಂದು ಕಂತಿನ ಹಣವನ್ನ ಪಡ್ಕೊಂಡಿರಲ್ಲ ಅಲ್ವಾ gruhalakshmi ಯೋಜನೆ ಹಣವನ್ನ, ಅಂತವರು ಮಾತ್ರ N P C I link ಅನ್ನ ಮಾಡಿಸ್ಬೇಕು. ನಮ್ಗೆ ಗೊತ್ತೇ ಇರ್ಲಿಲ್ಲಲ್ಲ ಅವ್ರು ಯಾವಾಗ ಲಿಂಕ್ ಮಾಡಿಸಿದ್ರು ಹಾಗಾದ್ರೆ N P C I link ನ ಅಂತ ಈ gruhalakshmi ಯೋಜನೆ ಹಣ ಪಡ್ಕೊಂಡವ್ರು ನೀವು ಹೇಳ್ಬೋದು. ಇದನ್ನ ಬ್ಯಾಂಕ್ ಕಡೆಯಿಂದಾನೇ ಇಮಿಡಿಯೇಟ್ಲಿ ಮಾಡ್ಬಿಡ್ತಾರೆ. ಬಟ್ ಇಲ್ಲಿ ಯಾಕೆ gruhalakshmi ಯೋಜನೆ ಹಣ ಬರ್ದಿದ್ದವ್ರಿಗೆ ಹೇಳಿದಾರೆ ಅಂದ್ರೆ, ಈಗ ನೋಡ್ಬೋದು ಅವರು ಇ ಕೆ ವೈ ಸಿ ಲಿಂಕುನು ಕೂಡ ಮಾಡಿಸಿದ್ದಾರೆ, ಎಲ್ಲ ದಾಖಲಾತಿಗಳು ಸರಿ ಇದೆ ನಮ್ಮದು, ಆದ್ರೂ ನಮ್ಗೆ ಹಣ ಬರ್ತಾ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಪಷ್ಟನೆ ಕೊಟ್ಟಿರೋದು. ಯಾರಿಗೆ ಬಂದಿಲ್ಲ ಅವ್ರದ್ದು N P C I link ಆಗಿರಲ್ವೇನೋ, ಅದಕ್ಕೋಸ್ಕರ ಲಿಂಕ್ ಮಾಡಿಸಿ ನಂತರ ನಿಮ್ಗೆ gruhalakshmi ಯೋಜನೆ ಹಣ ಬರತ್ತೆ ಅಂತ ಹೇಳಿರುವಂತದ್ದು. ಇಲ್ಲಿ ನಮ್ಗೆ ಒಂದು ಎರಡನೇ ಕಂತು ಬಂದಿದೆ, ಮೂರು ನಾಲ್ಕು ಕಂತಿನ ಹಣ ಬಂದಿಲ್ಲ ಅಂದ್ರೆ ಕೆಲವೊಂದ್ಸರಿ ನಿಮ್ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಈ ತರ ಆಗಿರ್ಬೋದು, ಅಥವಾ ನೀವು ಟ್ಯಾಕ್ಸ್ ಪೇಯರ್ ಆಗಿದ್ದು, ಅಥವಾ ಸರ್ಕಾರಕ್ಕೆ ಅದ್ರ ಅಪ್ಡೇಟ್ ಸಿಕ್ಕಿದ ಮೇಲೆ ನಿಮ್ಗೆ gruhalakshmi ಹಣವನ್ನ ಸ್ಟಾಪ್ ಮಾಡಿರ್ಬೋದು. ಯಾಕಂದ್ರೆ ಈಗಾಗಲೇ ನೀವು ನೋಡ್ಬೋದು ಇಪ್ಪತ್ತಾರು ಸಾವಿರ ಜನರ ಆಗಷ್ಟು ಜನರ gruhalakshmi ಯೋಜನೆ ಹಣವನ್ನ ಸ್ಟಾಪ್ ಮಾಡಿದ್ದಾರೆ. ಯಾವ ಕಾರಣಕ್ಕೋಸ್ಕರ? ಅವರು ರೇಷನ್ ಕಾರ್ಡ್ನ ಫೇಕ್ ಮಾಡಿಸಿರುವಂತದ್ದು, ಇನ್ನೊಂದೇನಂದ್ರೆ ಅವರು ಟ್ಯಾಕ್ಸ್ ಪೇಯರ್ ಆಗಿರುವಂತದ್ದು, ಈ ಒಂದೆಲ್ಲ ಕಾರಣದಿಂದ ಅವರ gruhalakshmi ಯೋಜನೆ ಹಣವನ್ನ ಸ್ಟಾಪ್ ಮಾಡಿರುವಂತದ್ದು. ಇಲ್ಲಿ ಎಲ್ಲದೂ ನಮ್ಗೆ ಹಣ ಬರ್ತಾ ಇದೆ, ಒಂದು ಎರಡು ಕಂತು ಹಣ ಬಂದಿದೆ, ನಮ್ಗೆಲ್ಲದೂ ಕೂಡ ಸರಿ ಇದೆ ಅಂದ್ರೆ N P C I link ಆಗಿದೆ ಅಂತ. ನೀವು ಲಿಂಕ್ ಆಗಿರತ್ತೆ ನಮ್ಮ ಗೃಹ ಮತ್ತೊಂದ್ಸರಿ ಹೋಗಿ ಚೆಕ್ ಮಾಡಿಸ್ಬೋದಾ ಅಂತ ಖಂಡಿತ ಚೆಕ್ ಮಾಡ್ಸಕ್ ಹೋಗ್ಬೇಡಿ. ಯಾಕಂದ್ರೆ ಸುಮ್ನೆ ಅನ್ನೆಸೆಸರಿ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡ್ದ ಹಾಗೆ ಇದು. ಇಲ್ಲಿ ಹಣ ಬರ್ದೇ ಇದ್ದವರು ಮಾತ್ರ ಹೋಗ್ಬಿಟ್ಟು ನೀವು ನಿಮ್ಮ ನಿಮ್ ಯಾವ ಬ್ಯಾಂಕ್ ಅಲ್ಲಿ ನೀವು ಅಕೌಂಟ್ ಮಾಡ್ಸಿರ್ತೀರಲ್ವಾ ಅಲ್ಲಿ N P C I link ಅನ್ನ ಮಾಡಿಸ್ಬೇಕಾಗತ್ತೆ ಸ್ನೇಹಿತರೆ. ಇದೊಂದು ಅಪ್ಡೇಟ್ ಅಂತಾನೆ ಹೇಳ್ಬೋದು. ಸೊ ಇಷ್ಟನ್ನ ತಗೊಂಡು ಹೋದ್ರೆ ಸಾಕು. ಯಾರಿಗೆ gruhalakshmi ಯೋಜನೆ ಒಂದೂ ಕಂತಿನ ಹಣ ಬಂದಿರಲ್ಲ ಅವ್ರು ಮಾತ್ರ. ಸೊ ಈ ವಿಡಿಯೋದಲ್ಲಿ ನಿಮ್ಗೆ ಕ್ಲಾರಿಟಿ ಸಿಕ್ತು ಅಂತೀನಿ. ಇನ್ನೊಂದು ಕೆಲವೊಂದಿಷ್ಟು ಜನ ಕೇಳ್ತಾ ಇದ್ರಿ, ನಮ್ಗೆ ಈಗ ಆಲ್ರೆಡಿ ಒಂದು ಎರಡು ಕಂತು ಹಣ ಬಂದಿದೆ, ನಾಲ್ಕು ಐದನೇ ಕಂತಿನ ಹಣ ಬಂದಿಲ್ಲ, ನಾವು N P C I link ನ ಮಾಡಿಸ್ಬೇಕಂತ. ಖಂಡಿತ ಇಲ್ಲ, ನಿಮ್ಗೆ N P C I link ಆಗಿರೋದಕ್ಕೆ ಒಂದು ಎರಡು ಕಂತಿನ ಹಣ ಬಂದಿರೋದು. ಸ್ವಲ್ಪ ಟೆಕ್ನಿಕಲ್ ವಿಷಯ ಆಗಿರ್ಬೋದು ಅಥವಾ ಬೇರೆ ತೊಂದರೆ ಆಗಿರ್ಬೋದು, ಅದನ್ನ ಬಿಟ್ರೆ ಇನ್ಯಾವುದೇ ರೀತಿ ಇಲ್ಲ ಸ್ನೇಹಿತರೆ. ಸೊ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದ್ರು ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಸೊ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನಾ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ, ಯಾಕಂದ್ರೆ ಜನ ಸುಮ್ಮನೆ ಹೋಗಿ ಬ್ಯಾಂಕಲ್ಲಿ ನಿಂತು ಕ್ಯೂ ನಿಂತ್ಕೊಂಡಿರ್ತಾರೆ, ಅವ್ರದ್ದು ಎಲ್ಲ ದಾಖಲಾತಿಗಳು ಸರಿ ಇದ್ರೂ ಸೊ ಸುಮ್ಮನೆ ಅನ್ನೆಸೆಸರಿ ಪ್ರಾಬ್ಲಮ್ ಆಗೋದು ಬೇಡ ಅಂತ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಯಾಕಂದ್ರೆ so N P C I link ಮಾಡಿಸ್ಬೇಕಂತೆ, ಬನ್ನಿ ಹೋಗೋಣ ಬ್ಯಾಂಕಿಗೆ ಅಂತ. ಬಟ್ ಅವರಿಗೊಂದು ಕ್ಲಾರಿಟಿಯನ್ನು ಕೊಡಿ, ಹಣ ಬರ್ದೇ ಇರೋರ್ದು ಯಾವ್ದಿಲ್ಲ, ಹಣ ಬರ್ದೇ ಇರೋರಿಗೆ ಮಾತ್ರ ಅಂತ ಹೇಳಿ ಕ್ಲಾರಿಟಿಯನ್ನ ಕೊಡಿ ಸ್ನೇಹಿತರೆ. ಹಾಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಹಾಗೆ ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿರಂದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.